ಎಸ್ ವೀಕ್ಷಕರೇ ನಮಸ್ಕಾರ. ಈ ದಿನದ ಸ್ಪೆಷಲ್ ರಿಪೋರ್ಟ್ಗೆ ಸ್ವಾಗತ. ನಾನು ಸಂಗೀತ. ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಶಾಲೆಗಳ ಅವ್ಯವಸ್ಥೆಗಳು ಜನಮನಗಳಲ್ಲಿ ಹಲವಾರು ಪ್ರಶ್ನೆಗಳನ್ನು ಹುಟ್ಟಾಕ್ತಿದೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ನಮ್ಮ ದುಡ್ಡು ಉಳಿಯುತ್ತೆ, ನಾವು ತೆರಿಗೆ ಕಟ್ಟಿ ಬೆಳೆಸ್ತಕ್ಕಂಥ ಈ ಆಸ್ಪತ್ರೆಗಳ ಉಪಯೋಗವನ್ನು ನಾವು ಪಡ್ಕೋಬೇಕು ಅಂತಕ್ಕಂತಹ ಸರ್ಕಾರಿ ಆಸ್ಪತ್ರೆಗಳನ್ನು ನಂಬಿರುವಂತಹ ಒಂದಷ್ಟು ವರ್ಗದ ಜನರಿದ್ದಾರೆ. ಅಂತಹ ಜನರು ಇಂತಹ ಆಸ್ಪತ್ರೆಗಳನ್ನ, ಉಪಕೇಂದ್ರಗಳನ್ನ ಅವಲಂಬಿಸೇ ಇರ್ತಾರೆ. ಆದರೆ ಇಂತಹ ಉಪಕೇಂದ್ರಗಳು ಸರ್ಕಾರಿ ಆಸ್ಪತ್ರೆಗಳ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇತ್ತೀಚೆಗೆ ಸುಮಾರು ಜನ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಿ ಅಕ್ಕಪಕ್ಕದ ಪಟ್ಟಣಗಳಿಗೆ ಹೋಗಿ ಚಿಕಿತ್ಸೆಯನ್ನ ಪಡೆಯುವಂತಹ ದುಸ್ಥಿತಿ ಎದುರಾಗಿದೆ. ಅಂಥದ್ದೇ ಒಂದು ಸರ್ಕಾರಿ ಆರೋಗ್ಯ ಉಪಕೇಂದ್ರದ ಬಗ್ಗೆ ಇವತ್ತು ನಾನು ಹೇಳೋಕೆ ಹೊರಟಿದ್ದೇನೆ. ಎಸ್, ಇವತ್ತಿನ ನಮ್ಮ ಸ್ಪೆಷಲ್ ರಿಪೋರ್ಟ್ ಅಲ್ಲಿ ನಾನು ತಂದಿದ್ದೇನೆ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಜಾಗೀರ ಗುಡದೂರು ಎಂಬ ಹಳ್ಳಿಯಲ್ಲಿರ್ತಕ್ಕಂಥ ಆರೋಗ್ಯ ಉಪಕೇಂದ್ರದ ಬಗ್ಗೆ. ಎಸ್, ಇಲ್ಲಿರ್ತಕ್ಕಂಥ ಈ ಆರೋಗ್ಯ ಉಪಕೇಂದ್ರ ಈ ಊರಲ್ಲಿರುವಂತಹ ಎಲ್ಲ ತ್ಯಾಜ್ಯ ವಸ್ತುಗಳನ್ನ ತಂದು ಬೀಡು ಬಿಡುವಂತಹ ಜಾಗದ ರೀತಿಯಾಗಿ ಮಾರ್ಪಟ್ಟಿದೆ. ಎಸ್, ನೀವೀಗ ನನ್ನ ದೃಶ್ಯಗಳಲ್ಲಿ ಈ ಆಸ್ಪತ್ರೆ, ಈ ಉಪಕೇಂದ್ರದ ಸ್ಥಿತಿ ಯಾವ ರೀತಿಯಾಗಿದೆ ಅಂತಕ್ಕಂಥ ಈ ದೃಶ್ಯಗಳಲ್ಲಿ ನೋಡ್ಬೋದು. ಈ ಆಸ್ಪತ್ರೆ ಏನು ಉಪಕೇಂದ್ರ ಇದೆ ಪೂರ್ತಿಯಾಗಿ ಕಸ ಕಡ್ಡಿಗಳಿಂದ ತುಂಬ ಹೋಗಿದೆ. ಬಾಗಿಲುಗಳನ್ನ ತೆಗೆದೆ ಆದಷ್ಟು ದಿನಗಳ ಆಗೋಗಿದೆ ಏನೋ ಈ ಉಪಕೇಂದ್ರದ್ದು. ಇಲ್ಲಿನ ಈ ಜಾಗೀರ ಗುಡದೂರು ಊರಿನಲ್ಲಿರ್ತಕ್ಕಂತಹ ಜನಸಂಖ್ಯೆ ಸುಮಾರು 4000ದಿಂದ ಆಸುಪಾಸು 5000ದವರೆಗೂ ಇರ್ಬೋದು. ಇಲ್ಲಿರುವಂತಹ ಹಲವು ರೈತಾಪಿ ವರ್ಗದ ಜನರು ಈ ಆರೋಗ್ಯ ಉಪಕೇಂದ್ರದಲ್ಲಿ ಚಿಕಿತ್ಸೆನ ಪಡ್ಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ಈ ಆರೋಗ್ಯ ಉಪಕೇಂದ್ರದ ಅವ್ಯವಸ್ಥೆಯಿಂದಾಗಿ ಈ ಆರೋಗ್ಯ ಉಪಕೇಂದ್ರದಲ್ಲಿ ಕೆಲಸವನ್ನ ನಿರ್ವಹಿಸ್ತಕ್ಕಿರ್ತಕ್ಕಂತಹ ಅಧಿಕಾರಿಗಳಿಂದಾಗಿ ಈ ಜನರು ಈಗ ಸಮಸ್ಯೆಗೆ ತುತ್ತಾಗಿದ್ದಾರೆ. ಹಲೋ ಸರ್, ನಮಸ್ತೆ.
ಹಲೋ
ನಾನು NKSTV4 channel ಇಂದ ಮಾತಾಡ್ತಿರೋದು.
ನಮಸ್ತೆ, ಹೇಳಿ ಮೇಡಮ್.
ಸರ್, ನಿಮ್ಮೂರಲ್ಲಿ ಇರ್ತಕ್ಕಂಥ ಈ ಆರೋಗ್ಯ ಉಪಕೇಂದ್ರದ ಬಗ್ಗೆ ಇವತ್ತು ನಾವು ಸುದ್ದಿಯನ್ನ ಮಾಡ್ತಿದೀವಿ.
ಹ್ಞೂ ಮೇಡಮ್.
ಈ ಆರೋಗ್ಯ ಉಪಕೇಂದ್ರ ಬಾಗಿಲು ಮುಚ್ಚಿದ ಸುಮಾರು ದಿನಗಳು ಕಳೆದು ಹೋಗಿದೆ ಅಂತ ಒಂದಷ್ಟು ಕಂಪ್ಲೇಂಟ್ಗಳು ನಮ್ಮ ವಾಹಿನಿಗೆ ಬಂದಿದೆ. ಅದ್ರ ಪ್ರಕಾರ ಇವತ್ತು ನಾವು ಸುದ್ದಿಯನ್ನು ಮಾಡ್ತಿದೀವಿ.
ಹ್ಞೂ ರೀ ಮೇಡಮ್.
ಈ ಆರೋಗ್ಯ ಉಪಕೇಂದ್ರ ಎಷ್ಟು ದಿನದಿಂದ ಬಾಗಿಲು ಹಾಕಿದೆ ಸರ್ ನಿಮ್ಮೂರಲ್ಲಿ?
ಅದು ತುಂಬ ದಿನಗಳಿಂದ ಆಯ್ತು ಮೇಡಮ್, ಎಷ್ಟೋ ವರ್ಷನೇ ಆಯ್ತು ಏನು ಮೇಡಮ್. ಅದು ಸರಿಯಾದ ವ್ಯವಸ್ಥೆ ಇಲ್ಲ.
ಹಾ ಸರ್,
ಆಮೇಲೆ ಅದು ಎಲ್ಲ ಗಿಡ ಗಂಟೆಗಳು ಬೆಳೆದು ಎಲ್ಲ ಗಲೀಜಾಗಿ ಅದು ಯಾರು ಈಗ ನೋಡ್ತಾನೆ ಇಲ್ಲ ಮೇಡಮ್ ಅದನ್ನೇ.
ಹಾ, ಆಸ್ಪತ್ರೆ ಬದಲು ಕಸದ ಬುಟ್ಟಿ ಆಗಿದೆ.
ಹೌದು ಮೇಡಮ್ ಅವ್ರೆ.
ಈಗ ಈ ಮುಂಚೆ ನೀವು ಆ ಆಸ್ಪತ್ರೆಯಿಂದ ಉಪಯೋಗ ಪಡ್ಕೊಂಡಿದ್ದೀರಾ, ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದೀರಾ ನೀವು?
ಜನರಿಗೆ ಹಾಂ, ಮುಂಚೆ ಇತ್ತು ಮೇಡಮ್ ಅವ್ರೆ. ಈಗ ಒಂದು 3-4 ವರ್ಷದ ಹಿಂದ್ಗಡೆ ಸ್ವಲ್ಪ ವ್ಯವಸ್ಥೆ ಇತ್ತು.
ಹಾ ಸರ್,
ಇವಾಗ ಅಂಕರ್ ಯಾರೂ ಇಲ್ಲ ಇಲ್ಲ, ಅಲ್ಲಿ ಸ್ಟಾಫ್ನೂ ಇಲ್ಲ, ಯಾರೂ ಸರಿಯಾದ ವ್ಯವಸ್ಥೆನೂ ಇಲ್ಲ. ಅಲ್ಲಿ ಗಿಡ ಗಂಟೆಗಳು ಬೆಳೆದು ಈಗೆಲ್ಲ
ಆಸ್ಪತ್ರೆ ಒಳಗೆ ಸುಸಜ್ಜಿತವಾದ ವ್ಯವಸ್ಥೆ ಇದೆಯಾ ಸರ್?
ಓ ಮೇಡಮ್ ರೀ,
ಆಸ್ಪತ್ರೆ ಒಳಗೆ ಸುಸಜ್ಜಿತವಾಗಿರುವಂತ ವ್ಯವಸ್ಥೆ ಇದೆ, ಆಸ್ಪತ್ರೆಗೆ ಬೆಡ್ ಇದೆ ಅಥವಾ ಔಷಧಿಗಳಿರ್ಬೋದು, ಈ ರೀತಿಯಾದ ವ್ಯವಸ್ಥೆ ಇತ್ತ ಸರ್ ಒಳಗಡೆ?
3-4 ವರ್ಷದ ಹಿಂದ್ಗಡೆ ಏನೋ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಸ್ವಲ್ಪ ಒಬ್ರು ಸ್ಟಾಫ್ ಆದ್ರೆ ಇರ್ತಿದ್ರು.
ಹಾ ಸರ್.
ಇವಾಗ 3-4 ವರ್ಷ ಹತ್ರ ಹತ್ರ ಆಯ್ತು, ಯಾರೊಬ್ರು ಸ್ಟಾಫ್ ಕೂಡ ಇಲ್ಲ, ಗಿಡ ಗಂಟೆಗಳೆಲ್ಲ ಬೆಳೆದು ಕಸದ ತೊಟ್ಟಿ ಆಗ್ಬಿಟ್ಟಿದೆ ಮೇಡಮ್ ಅದು.
ಹಾ ಸರ್.
ಆಮೇಲೆ ಜನರು ತುಂಬಾ ಪರದಾಡುವಂತ ಪರಿಸ್ಥಿತಿ ಆಗಿದೆ ಮೇಡಮ್ ಅವ್ರು. ಹನುಮನಾಳು, ಗಜೇಂದ್ರಗಡ, ಹನುಮಸಾಗರ ಈ ತರ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಬಡ ಜನರು ಹೋಗಿ ರೈತಾಪಿ ಮಂದಿ ಎಲ್ಲ ತೋರ್ಸ್ಕೊಂಡ್ ಬರ್ಬೇಕಾಗುತ್ತೆ ಮೇಡಮ್.
ಆರೋಗ್ಯ ಉಪಕೇಂದ್ರ ಈಗ ನಿಮಗೆ ಸೌಲಭ್ಯಕ್ಕೆ ಸಿಗ್ತಾ ಇಲ್ಲ.
ಇಲ್ಲ ಇಲ್ಲ ಮೇಡಮ್ ಅವ್ರು, ಹೊಟ್ಟೆ ಇಲ್ಲ.
ಇದ್ರ ಬಗ್ಗೆ ನೀವು ನಿಮ್ಮೂರಿನ ಯಾವ ಜನಪ್ರತಿನಿಧಿಗಳಿಗಾಗ್ಲಿ ಅಥವಾ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಗಮನ ತಂದಿಲ್ವಾ ಸರ್?
ಇಲ್ಲ ಮೇಡಮ್ ಅವ್ರ, ಅದು ಇಲ್ಲಿ ಜನರು ಎಷ್ಟೋ ಸರಿ ಕೇಳಿದ್ರೆ ಅದು ಇದು ಏನೋ ನೆಪ ಹೇಳ್ಬಿಡ್ತಾರೆ ಮೇಡಮ್ ಅವ್ರ.
ಹಾ ಹಾ ಹಾ.
ಸರಿಯಾದ ವ್ಯವಸ್ಥೆ ಇಲ್ಲ ಇಲ್ಲಿ, ಜನರು ಸರಿಯಾದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು.
ಈ ಪಂಚಾಯತಿ ವತಿಯಿಂದ ಆಸ್ಪತ್ರೆಯ ಆ ಕಡೆ ಈ ಕಡೆ ಸುತ್ತಮುತ್ತ ಸ್ವಚ್ಛತೆಯನ್ನಾದ್ರೂ ಅಟ್ಲೀಸ್ಟ್ ಮಾಡ್ತಿದ್ರ ಯಾವಾಗ್ಲಾದ್ರೂ?
ಅವು ನರೇಗಾ ಕಾಮಗಾರಿ ನಡೆದಾಗ ಹೊರಗಡೆ ಎಲ್ಲ ಕ್ಲೀನ್ ಒಂದ್ಸರಿ ಮಾಡ್ಸಿದ್ರು ಮೇಡಮ್ ಅವ್ರು ಹೋದ ವರ್ಷ.
ಹಾ,
ಅದು ಸ್ವಲ್ಪ ನರೇಗಾ ಕಾಮಗಾರಿ ಒಳಗೆ ಎನರ್ಜಿ ಮುಖಾಂತರ ಸ್ವಲ್ಪ ಮಾಡ್ಸಿದ್ದು, ವಾಪಸ್ ಏನಿಲ್ಲ, ಅದನ್ನು ಕಿಲಿ ಕೂಡ ಓಪನ್ ಮಾಡಿಲ್ಲ ಮೇಡಮ್ ಅವ್ರು.
ವಾಪಸ್ ಇಲ್ಲ. ಈಗ ನೀವು ಈ ರೀತಿಯಾಗಿ ಸಮಸ್ಯೆ ಆಗಿದೆ ನಮ್ಮ ಆರೋಗ್ಯ ಉಪಕೇಂದ್ರಕ್ಕೆ, ಇದ್ದು ಇಲ್ಲದಂತ ಸ್ಥಿತಿ ಆಗಿದೆ ಅಂತ ನೀವು ಯಾವ ಅಧಿಕಾರಿಗಳ ಗಮನಕ್ಕೂ ತಂದಿಲ್ಲ?
ಇಲ್ಲ ಮೇಡಮ್ ಅವ್ರ, ಅಧಿಕಾರಿ ಹತ್ರ ಹೋಗಿಲ್ಲ. ಇಲ್ಲ ಪಂಚಾಯತಿ ಅವ್ರ ಜೊತೆ ಇಲ್ಲೇ ಮುಖಂಡರು ಸ್ವಲ್ಪ ಆರೋಗ್ಯದವ್ರು ಹಂಗೆ ವಿಚಾರಣೆ ಮಾಡ್ತಿದ್ವಿ, ಬಂದವ್ರನ್ನ ಅವರು ಸರಿಯಾದ ಏನೋ ರೆಸ್ಪಾನ್ಸ್ ಮಾಡ್ತಿಲ್ಲ.
ಹಾ ಸರ್. ಈ ಗ್ರಾಮ ಸಭೆ, ವಾರ್ಡ್ ಸಭೆ ಅಂತೆಲ್ಲ ನಡೀತಾವಲ್ಲ, ಆ ಟೈಮಲ್ಲಾದ್ರೂ ಈ ವಿಚಾರನ ಮುಟ್ಟಿಸ್ಬೋದಿತ್ತಲ್ಲ ಸರ್?
ಮುಟ್ಟಿಸ್ಬೋದಿತ್ತು ಮೇಡಮ್ ಅವ್ರ, ಅಷ್ಟಷ್ಟು ಕೇಳ್ತಾರೆ ಮೇಡಮ್ ಅವ್ರ, ಆದ್ರೆ ಅವ್ರು ಇಲ್ಲ ಸಿಬ್ಬಂದಿ ಇಲ್ಲ ಕಳಿಸ್ತಾರೆ ಹಂಗೆ ಹಿಂಗೆ ಅಂತ ಬರೀ ಇಷ್ಟೇ ಹೇಳ್ಬಿಡ್ತಾರೆ ಮೇಡಮ್.
ಆರ್ಕೆ ಉತ್ತರ ಹೇಳಿ ಕೈ ಕೊಡ್ತಾರೆ.
ಹ್ಞೂ ಮೇಡಮ್, ಸರಿಯಾದಂಥ ವ್ಯವಸ್ಥೆ ಮಾಡಿಲ್ಲ.
Okay sir, okay. ಈಗ ನಿಮಗೆ ಆ ಉಪಕೇಂದ್ರದ ಅವಶ್ಯಕತೆ ಇದೆ
ಇದೆ ಮೇಡಮ್ ಅವ್ರ.
ಹಾಗಾದ್ರೆ ಇದ್ರ ಬಗ್ಗೆ ನೀವೇನ ನಿರ್ಧಾರ ತಗೊಳ್ಬೇಕಂತ ಗ್ರಾಮಸ್ಥರು ಏನಾದ್ರೂ ಅನ್ಕೊಂಡಿದ್ದೀರಾ?
ಮೇಡಮ್ ಅದು ಆರೋಗ್ಯ ಇಲಾಖೆಗೆ ಎಷ್ಟೋ ಸಾರಿ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಯಾರೂ ಇದನ್ನ ಮಾಡಿಲ್ಲ ಸರಿಯಾಗಿ.
ಹಾ ಸರ್.
ಈಗ ನಿಮ್ಮ ಕಡೆಯಿಂದ ಏನಾದರೂ ಅನುಕೂಲ ಆದರೆ ಚೆನ್ನಾಗಿರುತ್ತೆ.
Okay sir, okay, thank you sir ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಸುಸಜ್ಜಿತವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂತ ಆಸ್ಪತ್ರೆ ಈಗ ಹೀನಾಯ ಸ್ಥಿತಿವನ್ನ ತಲುಪಿದೆ. ಇಲ್ಲಿನ ಗ್ರಾಮಸ್ಥರು ನೂರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಪಕ್ಕದ ಗ್ರಾಮಗಳಿಗೆ ಹೋಗಿ ಚಿಕಿತ್ಸೆಯನ್ನ ಪಡೆಯುವಂತ ಸ್ಥಿತಿ ಒಂದು ಕಡೆ ಆದ್ರೆ, ಈ ಉಪಕೇಂದ್ರ ಮುಚ್ಚಿರೋದ್ರಿಂದ RMP ವೈದ್ಯರ ಹಾವಳಿ ಕೂಡ ಇನ್ನೊಂದು ಕಡೆ ಹೆಚ್ಚಾಗ್ತಿದೆ. ರಾಜ್ಯ ಸರ್ಕಾರ ನೂರಾರು ಯೋಜನೆಗಳನ್ನ ಜಾರಿಗೆ ತಂದಿದೆ, ನೂರಾರು ಕ್ರಮಗಳನ್ನ ಕೈಗೊಳ್ಳುವಂತೆ ಆದೇಶವನ್ನ ನಾಮಕಾವಸ್ಥೆಗೆ ಮಾತ್ರ ಹೊರಡಿಸಿದಂತೆ ಕಾಣ್ತಾ ಇದೆ. ಆದ್ರೆ ಈ RMP ವೈದ್ಯರ ಹಾವಳಿ ಮಾತ್ರ ರಾಜ್ಯದ ಎಲ್ಲೆಡೆ ಈ ಕಾಂಗ್ರೆಸ್ ಬೀಜದಂತೆ ಹಬ್ಕೊಂಡು ಬಿಟ್ಟಿದೆ. ಹಾಗಾದ್ರೆ ವೈದ್ಯಕೀಯ ವ್ಯವಸ್ಥೆ ಈ ರೀತಿ ಹೀನಾಯ ಮಟ್ಟಕ್ಕೆ ತಲುಪುವಂತಹ ಹೀನಾಯ ರಾಜ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾದ್ರೆ ಕಾನೂನು ವ್ಯವಸ್ಥೆ ಆಗಿರ್ಬೋದು, ಈ ಸರ್ಕಾರದ ವ್ಯವಸ್ಥೆ ಆಗಿರ್ಬೋದು, ತೆರಿಗೆಗಳನ್ನ ಸಂಗ್ರಹಿಸುವಂತ ವ್ಯವಸ್ಥೆಗಳಾಗಿರ್ಬೋದು, ಈ ಎಲ್ಲಾ ವ್ಯವಸ್ಥೆಗಳಿಂದ ನಮ್ಮ ಜನಸಾಮಾನ್ಯರಿಗೆ ಇರ್ತಕ್ಕಂಥ ಕನಿಷ್ಠ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಆರೋಗ್ಯ, ಶಿಕ್ಷಣ, ಕುಡಿಯೋ ನೀರು, ಶೌಚಾಲಯ, ರಸ್ತೆ, ಈ ಸಾಮಾನ್ಯ ಕನಿಷ್ಠ ಮೂಲಭೂತ ಸೌಕರ್ಯಗಳಿಗೋಸ್ಕರ ಪ್ರತಿನಿತ್ಯ ಹೋರಾಟವನ್ನ ನಡೆಸ್ತಕ್ಕಂತಹ ಪರಿಸ್ಥಿತಿಗೆ ಈಗ ಜನಸಾಮಾನ್ಯ ವರ್ಗ ತಲುಪ ಹೋಗಿದೆ. ಹಾಗಾದ್ರೆ ಕಟ್ತಕ್ಕಂತಹ ತೆರಿಗೆ ಎಲ್ಲೋಯ್ತು? ಪಡೆತಕ್ಕಂತಹ ಸಂಬಳಗಳಿಗೆ ನಿರ್ದಿಷ್ಟವಾಗಿ ಕೆಲಸವನ್ನ ಮಾಡ್ತಿರುವಂತಹ ಅಧಿಕಾರಿಗಳು ಎಲ್ಲಿ ಹೋದ್ರು? ಹಾಗಾದ್ರೆ ಸರಿಯಾಗಿ ಸಂಬಳವನ್ನ ಪಡೆಯುವಂತ ಅಧಿಕಾರಿಗಳು ಅವರ ಕೆಲಸವನ್ನ ನಿರ್ದಿಷ್ಟವಾಗಿ ನಿಯತ್ತಿನಿಂದ ಮಾಡಿದ್ದೇ ಆಗಿದ್ರೆ ಇಂತಹ ಎಷ್ಟೋ ಆರೋಗ್ಯ ಉಪಕೇಂದ್ರಗಳು ಇವತ್ತು ವ್ಯವಸ್ಥಿತವಾಗಿ ಚಿಕಿತ್ಸೆಯನ್ನ ನೀಡುವಂತಹ ಸ್ಥಿತಿಯಲ್ಲಿ ಇರ್ತಾ ಇದ್ವು. ಈ RMP ವೈದ್ಯರು ಬೀಡು ಹೆಚ್ಚಾಗ್ತಾ ಇರಲಿಲ್ಲ. ಹಾಗಾದ್ರೆ ಇದರ ಬಗ್ಗೆ ನಮ್ಮ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಏನ್ ಹೇಳ್ತಾರ ಕೇಳೋಣ. ಸರ್ ನಮಸ್ತೆ. ಹಲೋ ಸರ್ ನಮಸ್ತೆ, ನಾನು NKSTV4 channel ಇಂದ ಆಂಕರ್ ಮಾತಾಡ್ತಿರೋದು, ತಾಲೂಕಾ ಆರೋಗ್ಯ ಅಧಿಕಾರಿಗಳು ಮಾತಾಡ್ತಿರೋದು.
ಹಲೋ, ಹೇಳಿ ಯಾರು? ಹೌದು ಹೌದ್ರಿ, ಹೇಳ್ರಮ್ಮ.
ಸರ್, ಈ ಕುಷ್ಟಗಿ ತಾಲೂಕಿನ ಜಾಗೀರ ಗುಡದೂರು ನಿಮ್ಮ ವಿಭಾಗಕ್ಕೆ ಬರುತ್ತೆ ಸರ್?
ಜಾಗೀರ್ ಗುಡದ್ರ ಹೌದು ಬರುತ್ತೆ.
ಇಲ್ಲೊಂದು ಆರೋಗ್ಯ ಉಪಕೇಂದ್ರ ಇದೆ.
ಹೌದು,
ಅದು ವ್ಯವಸ್ಥಿತವಾಗಿ ಕೆಲಸ ನಡೆಸ್ತಾ ಇದೆಯಾ ಸರ್?
ಅದು ವೇಕೆಂಟ್ ಇದೆ. ಅದು ಇದು ಅಲ್ಲಿ PHO post ಅಂತಿದೆ, ಅವರು ಇದಕ್ಕೆ ಹೋಗಿದ್ದಾರೆ, ಯಾವುದು ಸ್ಟಾಫ್ ನರ್ಸ್ ಟ್ರೈನಿಂಗ್ ಹೋಗಿದ್ದಾರೆ.
ಓಕೆ, ಆದ್ರೆ ಎಷ್ಟು ದಿನದಿಂದ ಹೋಗಿದ್ದಾರೆ ಸರ್?
ಅವ್ರು 3 ವರ್ಷ ಹೋಗ್ತಾರೆ.
ಹಾಂ ಹಾಂ
3 ವರ್ಷದಿಂದ ಇಲ್ಲ ಅವರು. ಈಗ ಹೋಗಿ 1 ವರ್ಷ ಆಯ್ತು ಕಾಣುತ್ತದು, ಇನ್ನು 2 ವರ್ಷ ಇದೆ.
ಹಾಂ ಹಾಂ ಇನ್ನು 2 ವರ್ಷ ಇದೆ.
ಹೌದು
ಈ ಒಂದು ವರ್ಷದಿಂದ ಮಾತ್ರ ಆಸ್ಪತ್ರೆ ನಿರ್ವಹಣೆ ಅಷ್ಟು ಸರಿಯಾಗಿಲ್ಲ, ಅದಕ್ಕಿಂತ ಮುಂಚೆ ಚೆನ್ನಾಗಿತ್ತು.
ಹೌದು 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 ಹೌದು.
ಈಗ ಗ್ರಾಮಸ್ಥರು ಹೇಳ್ತಾರೆ 3 ವರ್ಷದಿಂದ ಆಸ್ಪತ್ರೆ ಸರಿಯಾಗಿ ಬಾಗ್ಲೇ ತೆಗಿತಿಲ್ಲ, ಕಸ ಕಡ್ಡಿ ತುಂಬಿಕೊಂಡು ಹೋಗಿದೆ ಅಂತ.
ವರ್ಷ ಅಲ್ಲ, ಒಂದು ವರ್ಷ, ಒಂದು ವರ್ಷ.
ಈ ಗ್ರಾಮಸ್ಥರು ಸುಳ್ಳು ಹೇಳ್ತಾರೆ ಸರ್ ಹಾಗಾದ್ರೆ?
ಗ್ರಾಮಸ್ಥರು ಸುಳ್ಳು ಹೇಳ್ತಾರ, ನಾ ಸುಳ್ಳು ಹೇಳ್ತೀನಾ?
ಈಗ ಹಾಗಾದ್ರೆ ಅಲ್ಲಿ ಸ್ಟಾಫ್ ಇಲ್ಲ ಅಂತ ಇಡೀ ಆಸ್ಪತ್ರೆನ ಮುಚ್ಚಿಸ್ಬಿಡ್ಬೋದಾ ಸರ್?
ಆಸ್ಪತ್ರೆ ಮುಚ್ಚಿಲ್ಲಮ್ಮ,
ಮುಚ್ಚಿದೆ ಅಲ್ಲ ಸರ್ ನಮ್ಮ ಹತ್ರ. ಈಗ ನಮ್ಮ ಹತ್ರ
ಅದ್ರ ಪ್ರೊಸೆಸ್ ಏನಿದೆ ಹೇಳ್ರಿ.
ಪ್ರೊಸೆಸ್ ಏನಿದೆ ಸರ್?
ಹೇಳ್ರಿ, ನೀವು ಏನ್ ತಿಳ್ಕೊಂಡ್ರಿ ನೀವು ಅದ್ರ ಬಗ್ಗೆ?
ಅಲ್ಲ ನೀವು ಹೇಳಿ ಸರ್, ನಾವು ತಿಳ್ಕೊಳ್ಳೋದ ಪ್ರಶ್ನೆ ಕೇಳೋದು ಮಾತ್ರ ನಮ್ಮ ಪ್ರಶ್ನೆ ಕೇಳೋದು ಮಾತ್ರ ನಮ್ಮ ವಿಷಯ. ಈಗ ಒಂದ್ ನಿಮಿಷ ನಾನು ನಿಮಗೆ ಕ್ಲಾರಿಫೈ ಮಾಡ್ಬಿಡ್ತೀನಿ. Excuse me sir.
Health officers ಅಂತ ಇರ್ತಾರೆ ಅಲ್ಲಿಗೆ, ಅವರು ಅಲ್ಲೇ ಇದ್ಕೊಂಡು ಕೆಲಸ ಮಾಡ್ತಾರೆ.
ಹಾ
ಸೊ ಅವ್ರು ಇಲ್ಲ ಅಂತಂದ್ರೆ ಇನ್ನೊಬ್ರು CHO ಅಂತ ಇರ್ತಾರೆ.
ಹಾ
CHO ತಮ್ದು ಡ್ಯೂಟಿ ಇದ್ದೊತ್ತಾಗ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ.
ಹಾ ಹಾಗಾದ್ರೆ ಈಗ ಮುಚ್ಚಿ ಹೋಗಿರೋದಕ್ಕೆ ಏನ್ ಹೇಳ್ತೀರಾ?
ಮುಚ್ಚಿಲ್ಲ ರೀ, ಮುಚ್ಚಿಲ್ಲ ಅದು.
ನಮ್ಮ ಹತ್ರ ಇದೆಯಲ್ಲ ಸರ್ ಪ್ರೂಫ್ಸು?
ಹಾ,
ಪ್ರೂಫ್ಸ್ ನಮ್ಮ ಹತ್ರ ಇದೆಯಲ್ಲ.
ಇವಾಗ ಹಾಲಿಡೇ ಅಂತೇಳಿ ಮುಚ್ಚಿದೆ.
ಇವತ್ತು ಮುಚ್ಚಿದೆ,
ಇವತ್ತು ಅವ್ರದ್ದು ಡ್ಯೂಟಿ ಇದ್ದೊತ್ತಿನಲ್ಲಿ
ನಿನ್ನೆ ಸರ್,
ಅವ್ರು ಅಲ್ಲಿ ಹೋಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಬರ್ತಾರೆ ಅಂತಿದ್ದಾರೆ.
ನಿನ್ನೆ
ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಆಫೀಸರ್ ಅಂತ ಇರ್ತಾರೆ.
ಅದೇ ನೀವು ಹೇಳ್ತಿರುವಂತ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಫೀಸರೇ ಸರಿಯಾಗಿ ಬರ್ತಿಲ್ಲ, ತಿಂಗಳಿಗೆ ಒಂದ್ಸಲಿನೂ ಆಸ್ಪತ್ರೆ ಬಾಗಿಲು ತೆಗಿತಿಲ್ಲ ಅಂತ ವಿತ್ ಪ್ರೂಫ್ ನಮ್ ಕಡೆ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಆಯ್ತು ನೋಡ್ರಿ, ನಾನು ಅವ್ರಿಗೆ ವಾರ್ನ್ ಮಾಡಿಬಿಟ್ಟು ಅವ್ರದ್ದು ಡ್ಯೂಟಿ ಇದ್ದೊತ್ತಿನಾಗ ಅಲ್ಲಿ ಹೋಗಿ ಮಾಡ್ಲಿಕ್ಕೆ ಹೇಳ್ತೀನಿ ಅಂತ.
ಹಾಗಾದ್ರೆ ಅವ್ರದ್ದು ನೀವು ವಾರ್ನ್ ಮಾಡೋದಾದ್ರೆ ಅವರು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸ್ತಾ ಇದಾರಾ ಇಲ್ವಾ ಅಂತ ನೀವು ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಲ್ವಾ ಸರ್?
ಅಲ್ಲಿ ಮೆಡಿಕಲ್ ಆಫೀಸರ್ ಇರ್ತಾರೆ, ಅವರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ನಾನು ಹೋಗಿ ಇದು ಮಾಡೋದಕ್ಕಿಂತ ಅಲ್ಲಿ ಮೆಡಿಕಲ್ ಆಫೀಸರ್ ಹೋಗ್ಬಿಟ್ಟು ಇದು ಮಾಡ್ತಾರೆ.
ಒಂದು ಸಲ ನೀವು ಆಸ್ಪತ್ರೆಗೆ ವಿಸಿಟ್ ಮಾಡಿ ನೋಡಿ, ಆಸ್ಪತ್ರೆ ಅನ್ನೋ ತರಾನೇ ಇಲ್ಲ ಸರ್ ಅದು.
ಅವ್ರು ಏನಾದ್ರು ನನಗೆ ಇನ್ಫಾರ್ಮೇಶನ್ ಕೊಟ್ರಪ್ಪ ಅಂತಂದ್ರೆ ಆಲ್ರೆಡಿ ನಾನೀಗ ಅವ್ರಿಗೆ ಹೇಳಿದೀನಿ, ಅವರು ಆಯ್ತ್ರಿ ಮಾಡ್ತೀವಿ ಅಂತ ಕೇಸ್ ಹೇಳಿದಾರೆ.
ಈ ಸಾರ್ವಜನಿಕ ಕಸ ತ್ಯಾಜ್ಯಗಳನ್ನ ಹಾಕುವಂತ ಪ್ರದೇಶ ತರ ಕಾಣಿಸ್ತಾ ಇದೆ.
ಅವ್ರು ಏನಾರ ಹೇಳಿದ್ರಪ್ಪ ಅಂತಂದ್ರೆ ನಾನು ಇದು ಮಾಡಕ್ ಅನುಕೂಲ ಆಗುತ್ತೆ. ಈಗ ನೀವು ಹೇಳಿದ್ರಲ್ಲ, ನನ್ನ ಗಮನಕ್ಕೆ ತಂದಿದ್ದೀರಾ, ನಾನು ಮುಂದೆ ಕ್ರಮ ಕೈಗೊಳ್ತೀನಿ ಅಂತ.
ನೀವು ಕ್ರಮ ಕೈಗೊಳ್ತೀರಾ, ಆಸ್ಪತ್ರೆ ಓಪನ್ ಆಯ್ತು ಆಯ್ತು ಅನ್ಕೊಳ್ಳೋಣ, ನೆಕ್ಸ್ಟ್ ಈಗ ಓಪನ್ ಮಾಡಿಸ್ತೀರಾ. ಈ ಆಸ್ಪತ್ರೆ ಮುಂದೆ ಪ್ರಾಥಮಿಕ ಆರೋಗ್ಯ ಏನು ಉಪಕೇಂದ್ರ ಹೇಳಿದ್ರಿ ನೀವು, ಆಯ್ತಾ?
ಅದು ಆಸ್ಪತ್ರೆ ಅಲ್ಲ, ಅದು ಆಸ್ಪತ್ರೆ ಅಲ್ಲ, ಅದು ಹಾ ಹೌದೌದೌದು, ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ, ಅಲ್ಲಿರೋದು PHCO ಅಂತ ಇರ್ತಾರೆ, ಅದು ಆಸ್ಪತ್ರೆ ಅಲ್ಲ.
ಅದನ್ನೇ ಹೇಳೋಣ. ಈಗ ನಾನು PHO ಇರ್ಲಿಲ್ಲ ಅಂದ್ರೆ CHO ಕೆಲಸ ಮಾಡ್ತಾರೆ ನೀವು ಹೇಳಿದ್ರಿ ಈಗ, ಆಯ್ತಾ?
ಹೌದು,
ಆದ್ರೆ ಕ್ಲೀನಿಂಗ್ ಯಾವ ರೀತಿ ಆಗಿದೆ ಆಸ್ಪತ್ರೆ ಪೂರ್ತಿ?
ಆಸ್ಪತ್ರೆ ಅಲ್ರಿ ಅದು, ಉಪಕೇಂದ್ರ.
ಸರ್ ನಾನು ನಿಮಗ್ ತಗೊಳ್ತಾ ಇದ್ದೀನಿ, ಹಂಗೆ ಕಾಮನ್ ಕೇಳ್ತಾ ಇದ್ದೀನಿ ಜನಗಳ ಸಮಸ್ಯೆನ.
ಹ್ಮ್ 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 ಉಪಕೇಂದ್ರ, ಅದನ್ನ ಕ್ಲೀನ್ ಮಾಡ್ಸಕ್ ವ್ಯವಸ್ಥೆ ಮಾಡ್ತೀನಿ.
ಆ ಉಪಕೇಂದ್ರನೇ ಇಟ್ಕೊಳ್ಳಿ, ಆಯ್ತು. ನಿಮ್ಮ ಉಪಕೇಂದ್ರ ಯಾವ ರೀತಿ ಸ್ವಚ್ಛತೆ ಆಗಿದೆ? ಇಡೀ ಕಸ ತಾಣ ಆಗ್ಬಿಟ್ಟಿದೆ ಅದು. ಹಾಗಾದ್ರೆ ದಿನ ಬಂದು ಕೆಲಸ ಮಾಡೋರು ಆ ರೀತಿಯಾಗಿರುತ್ತ ಆಸ್ಪತ್ರೆ ನಿಮ್ಮ ಉಪಕೇಂದ್ರ?
ಹೌದಾ, ಸರಿ. ಇಲ್ಲ, ಕ್ಲೀನ್ ಮಾಡಿಸ್ತೀನಿ ತಗೊಳ್ರಿ, ಕ್ಲೀನ್ ಮಾಡಿಸ್ತೀನಿ, ಕ್ಲೀನ್ ಮಾಡ್ಸಕ್ ಹೇಳ್ತೀನಿ ಅಂತ.
ಇವಾಗ ಯಾರೋ ಹೇಳಿದ್ರು ಕ್ಲೀನ್ ಮಾಡ್ಸೋದಾದ್ರೆ ಮತ್ತೆ ಅದ್ರ ವ್ಯವಸ್ಥೆ ನೋಡ್ಕೊಳ್ಳೋದು ಹೆಂಗೆ ಸರ್? ಹಾಗಾದ್ರೆ ಈ ಉಪಕೇಂದ್ರನ
ಅಲ್ಲ, ಈಗ ನೀವು ನಮ್ ಗಮನಕ್ಕೆ ತಂದಿರಿಲ್ಲ ಇವಾಗ.
ಗಮನಕ್ಕೆ ತಂದ್ರೆ ಆಯ್ತು, ಗಮನಕ್ಕೆ ತರದೆ ಹೋದ್ರೆ ಅದು ಹಂಗೆ ಆಳ್ ಬಿಟ್ಬಿಡೋದಾ?
ಹ್ಮ್ ಅಲ್ಲ, ನೀವ್ ಇರೋದೇ ಅದಕ್ಕೆ ಹಂಗಾದ್ರೆ ನೀವು ಅದ್ರ ನಮ್ ಗಮನಕ್ಕೆ ತರದಿರತ್ತಲ್ಲ, ನಮ್ ಗಮನಕ್ಕೆ ತರದಿರುತ್ತಲ್ಲ.
ನಾವಿರೋದು ಎದಕ್ಕಲ್ಲ ಸರ್, ನೀವಿರೋದು ಎದಕ್ಕೆ?
ಈಗ ನೀವು ನಮ್ ಗಮನಕ್ಕೆ ತಂದಿದ್ದೀರಾ, ನಾವು ಅದನ್ನ ಕ್ಲೀನ್ ಮಾಡ್ಸೋ ವ್ಯವಸ್ಥೆ ಮಾಡಿಸ್ತೀವಿ ಅಂತ.
ನಾವಿರೋದು ಅದಕ್ಕೆ ಅಲ್ಲ, ನೀವಿರೋದು ಎದಕ್ಕೆ? ಹಾಗಾದ್ರೆ
ಮಾಡಿಸ್ಲಿಲ್ಲ ಅಂತಂದ್ರೆ ನೀವು ನನಗೆ ಕೇಳಕ್ಕಂತೀರ ಅಂತ ಆಯ್ತಾ?
ನೀವು ಈ ಪ್ರಶ್ನೆ ಕೇಳೋದು ಸಮಂಜಸ ಅಲ್ವೇ ಅಲ್ಲ. ನಾವಿರೋದು ಎದಕ್ಕೆ ಅಲ್ಲ, ನೀವಿರೋದು ಎದಕ್ಕೆ?
ನೀವು ನಾನೀಗ ಅದು ಕ್ಲೀನ್ ಮಾಡಿಸ್ಲಿಲ್ಲ ಅಂತ
ಹಾಗಾದ್ರೆ ಸಂಬಳ ತಗೊಳ್ಳೋದು ನೀವು ಸರ್, ನಾವು ತಗೊಳ್ಳಲ್ಲ ಸಂಬಳ.
ಈಗ ನೀವು ನನ್ ಗಮನಕ್ಕೆ ತಂದಿರಲ್ಲ,
ಗಮನಕ್ಕೆ ತಗೊಂಬರೋದಲ್ಲ ಸರ್, 2-3 ವರ್ಷದಿಂದ ಆಸ್ಪತ್ರೆ ನೀಟಾಗಿ ಬಾಗ್ಲೇ ತೆಗಿತಿಲ್ಲ. ಗ್ರಾಮಸ್ಥರೇ ನೇರ ಆರೋಪ ಮಾಡ್ತಿದಾರಲ್ಲಿ.
2-3 ವರ್ಷದಿಂದ ಅಂತ ಯಾರು ಹೇಳಿದ್ರು ನಿಮ್ಗ? ಗ್ರಾಮಸ್ಥರು ಹೇಳಿದ್ರ?
ಗ್ರಾಮಸ್ಥರೇ ಹೇಳ್ತಿದಾರೆ, ಗ್ರಾಮಸ್ಥರು ಹೇಳಿರೋ ಹೇಳಿಕೆಗಳನ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಈ ನನ್ನ ಹೇಳಿಕೆಗೆ ಏನ ಇದಿಲ್ವಾ, ಬೆಲೆ ಇಲ್ವಾ ಹಂಗಾದ್ರೆ?
ನೀವೇ ಹೇಳ್ತಿದ್ದೀರ ಹಂಗಾದ್ರೆ ಆಯ್ತು ಕ್ಲೀನ್ ಮಾಡಿಸ್ಕೊಡ್ತೀವಿ, ನೀವು ನಮ್ ಗಮನಕ್ಕೆ ತಂದಿದ್ದೀರಾ ಅಂತ. ಹಾಗಾದ್ರೆ ನಿಮ್ ಗಮನಕ್ಕೆ ಬರ್ದೇ ಹೋದ್ರೆ ನೀವ್ ಹೆಂಗ್ ಹೇಳ್ತೀರಾ ಈಗ?
ಹಂಗಲ್ಲ, ಇವಾಗ ನಾನು ಒಂದ್ ವರ್ಷಲಿದ್ದ ಅಂತ ಹೇಳ್ತಾ ಇದ್ದೀನಿ, ನೀವು ಅದನ್ನ 3 ವರ್ಷ ಅಂತ 2-3 ವರ್ಷದಿಂದ ಅಂತ ಹೇಳ್ತಾ ಇದ್ದೀರಾ.
ಈಗ ನೀವೇ ಹೇಳಿದ್ರೆ ನನ್ ಗಮನಕ್ಕೆ ಅದು ಇರ್ಲಿಲ್ಲ ಅಂತ.
ಈಗ ಒಂದ್ ವರ್ಷಲಿದ್ದ ಅಂತ ಕೇಸಿ ನಾನು ಅವರು ಹೋಗಿದ್ದಾರೆ, ಈಗ ಒಂದ್ ವರ್ಷಲಿದ್ದ ಅವ್ರು ಹೋಗಿದ್ದಾರೆ, ತೆಗ್ದಿಲ್ಲ ಅಂತಲ್ಲ.
ನಿಮ್ ಗಮನಕ್ಕೆ ಅದು ಇರ್ಲಿಲ್ಲ ಅಂದ್ರೆ ಅದು ಒಂದ್ ವರ್ಷನೇ ಕೆಲಸ ನಿರ್ವಹಿಸುತ್ತೆ ಅಂತ ಹೇಗೆ ಹೇಳ್ತೀರಾ ಹಂಗಾದ್ರೆ ನೀವು?
ಈಗ ನೀವು ಮಾತಾಡ್ತೀರಾ, ನಾನು ಮತ್ತೆ ನನಗೆ ಮಾತಾಡಕ್ ಬಿಡ್ತೀರಾ?
ನನ್ ಕ್ವಶನ್ ಇಷ್ಟೇ ಸರ್, ನಿಮ್ ಗಮನಕ್ಕೆ ಇರ್ಲಿಲ್ಲ ಅಂತ ಹೇಳಿದ್ರಿ ಅಲ್ವಾ?
ಅಲ್ರಿ, ನೀವು 3 ವರ್ಷದ ಹೇಳ್ತಾ ಇದ್ರಲ್ಲ, ಅದು ನನ್ ಗಮನಕ್ಕಿಲ್ಲ ಅಂತ ಹೇಳ್ತಾ ಇರೋದು. ಈಗ ಒಂದ್ ವರ್ಷಲಿದ್ದ ಅದು ಅವ್ರು ಹೋಗಿದ್ದಾರೆ, ಅವಾಗ ಆ ಅಮ್ಮ ಅಲ್ಲೇ ಇದ್ದು ಕೆಲಸ ಮಾಡಿದಾಳೆ.
ಮತ್ ನಿಮ್ CHO ಬಂದ್ ಕೆಲಸ ಮಾಡ್ತಾರ ಮಾಡಲ್ವಾ ಅಂತ ನೀವು ಅದ್ರದ್ದು ರಿಪೋರ್ಟ್ ತಗೊಳಲ್ವಾ?
ನಾನು ಆಲ್ರೆಡಿ ರಿಪೋರ್ಟ್ ತಗೊಂಡಿದ್ದೀನಿ, CHO ಕೆಲಸ ಮಾಡ್ತಾ ಇದಾರೆ ಅಲ್ಲಿ, ಅವ್ರು ರಿಪೋರ್ಟ್ ಕೊಡ್ತಾ ಇದ್ದಾರೆ, KSCHO ಕೆಲಸ ಮಾಡ್ತಾ ಇದಾರೆ ಅಲ್ಲಿ, ಅವ್ರು ಕೆಲಸ ಮಾಡ್ತಾ ಇದಾರೆ ಅಂತ ಕೇಸ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ.
ಕೆಲಸ ಮಾಡ್ತಾನೆ ಇಲ್ವಲ್ಲ ಪ್ರೂಫ್ ಗ್ರಾಮಸ್ಥರು ಹೇಳ್ಬೇಕಲ್ಲ. ಈಗ ಹಳ್ಳಿಗಳ ಜನನೇ ಹೇಳ್ತಿದಾರಲ್ಲ,
ನಾನು ಇವಾಗ ಅಲ್ಲಿ CHO ಕೆಲಸ ಮಾಡ್ತಾ ಇದಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಈಗ
ಅದೇ ಗ್ರಾಮಸ್ಥರು ಹೇಳ್ತಿದಾರೆ CHO ಬರ್ತಾನೆ ಇಲ್ಲ, ತಿಂಗಳಿಗೆ ಒಂದ್ಸಲಿ ಬಂದ್ರೆ ಅಪರೂಪ, ನಮ್ ಪುಣ್ಯಕ್ಕೆ ನಾವು ಬೇರೆ ಬೇರೆ ಊರಿಗೆ ಹೋಗ್ಬೇಕು ದುಡ್ಡು ಖರ್ಚು ಮಾಡ್ಕೊಂಡು, ಇದೇ ಆಸ್ಪತ್ರೆಯಲ್ಲಿ ಕೂಡ ಮಾತ್ರೆ ನಾವು ಬೇರೆ ಕಡೆ 100 ರೂಪಾಯಿ ಕೊಟ್ಟು ತಗೋಬೇಕಂತ ಅದೇ ಗ್ರಾಮಸ್ಥರು ನಮ್ಗೆ ಹೇಳಿಕೆನ ಕೊಟ್ಟಿದ್ದಾರೆ.
ಆ ವ್ಯವಸ್ಥೆನ ಸುದ್ದಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಅದೇ ಸರ್, ಓಕೆ. ಈಗ ನಾನ್ ನಿಮ್ ಮುಂದೆ ಸಮಸ್ಯೆ ತಗೊಂಡ್ಬಂದ್ಮೇಲೆ ಶುದ್ಧ ಮಾಡೋದಲ್ಲ, ಅದಕ್ ಮುಂಚೆ ಆ ರೀತಿ ಸಮಸ್ಯೆ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತಿದೀವಿ ನಾವು.
ಈಗ ಅಲ್ಲ ನಿಮಗ ಅದು ಶುದ್ಧ ಆಗ್ಬೇಕು ಏನ್ ನೀವು ಬರೀ ಹಿಂಗ್ ಮಾತಾಡ್ಬೇಕು? ಹಂಗಲ್ರಿ, ನಿಮ್ಮ ಹೆಸರೇನ್ರಿ?
NKS TV4 channel ಇಂದ ಮಾತಾಡ್ತೀನಿ ಸರ್. ಚಾನೆಲ್ ಹೆಸರನ್ನೇ ತಗೊಳ್ಳಿ.
NKS TV4 channel anchor ಅವರೇ, ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ನಾನು ಅದನ್ನ ಸುದ್ದಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ನಿಮ್ಗ.
ಹಾ, ಹಾಗಾದ್ರೆ ನೀವು ಪ್ರತಿ ಇಲಾಖೆ ನೀವು ಸಂಬಳ ತಗೊಂಡ್ ಕೆಲಸ ಮಾಡೋ ಎಲ್ಲಾ ಇಲಾಖೆಗೆ ನ್ಯೂಸ್ ಚಾನೆಲ್ ಅವರೇ ಗಮನಕ್ಕೆ ತರಬೇಕಾಯ್ತು ಅಂದಂಗ ಆಯ್ತು. ಹಂಗಾದ್ರೆ
ಎಲ್ಲದಲ್ರಿ, ನಮ್ ಗಮನಕ್ಕೆ ಯಾವ್ದಿರುತ್ತೆ ನಾವು ಅದನ್ನ ಮಾಡ್ತೀವಿ.
ಒಂದು ತಾಲೂಕಿನ ಪೂರ್ತಿ ಜವಾಬ್ದಾರಿ ನಿಮ್ಮದೇ. ಆ ತಾಲೂಕು ನೀವು ದತ್ತು ತಗೊಂಡಿರೋ ಮಗು ತರ ಅದನ್ನ ಪೋಷಣೆ ಮಾಡ್ಬೇಕಾದ್ರೆ ನಿಮ್ ಕರ್ತವ್ಯ ಅಲ್ವಾ ಸರ್?
ಯಾಕಂದ್ರೆ ನೀವ್ ಯಾಕೆ ಬಂದ್ರಿ?
ನಾವ್ ಯಾಕೆ ಬಂದ್ವಿ ಅಂದ್ರೆ ನಿಮ್ಮ ಕೆಲಸ ನೀವು ಮಾಡ್ತಿಲ್ವಲ್ಲ, ಅದ್ರ ಸಮಸ್ಯೆ ನಮ್ಮವರೆಗೂ ಬಂದಾಗ ನಾವ್ ಬಂದ್ವಿ.
ಹಾ ಆಯ್ತು, ನಾವೀಗ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಮತ್ತ ಈಗ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ.
ಸಮಸ್ಯೆ ಆಗೋಕ್ ಮುಂಚೆ ಪ್ರಿಕಾಕ್ಷನ್ ತಗೋಬೇಕು ಸರ್. ಸಮಸ್ಯೆ ಆದ್ಮೇಲೆ ಹಾಸ್ಪಿಟ್ಲಿಗೆ ತೋರ್ಸಕ್ ಹೋದ್ರೆ ಹೆಚ್ಚಾಗುತ್ತೆ ಸಮಸ್ಯೆ, ಅದನ್ನ ನಾನು ಹೇಳ್ತಿದ್ದೀನಿ.
ಅಲ್ಲ, ಈಗ ಈಗ ನೀವು ನನ್ನ ಗಮನಕ್ಕೆ ತಂದ ಮೇಲೆ ಮಾಡ್ಲಿಲ್ಲ ಅಂತಂದ್ರೆ ನೀವು ಕ್ವಶನ್ ಮಾಡ್ರಿ.
ಆಯ್ತು ಸರ್, ಎಷ್ಟ್ ದಿನದಲ್ಲಿ ಸರಿ ಆಗುತ್ತೆ ಈ ಸಮಸ್ಯೆ? ಈ ನಿಮ್ಮ ಉಪಕೇಂದ್ರ ಯಾವಾಗ ಸರಿಯಾಗಿ ಕೆಲಸದ ನಿರ್ವಹಣೆ ಸಾರ್ವಜನಿಕ ಬಳಕೆಗೆ ಬರುತ್ತೆ ಸರ್?
ಮಂಡೇಲಿಂತ್ರ.
ಮಂಡೆ ಯಂತ್ರ ಬರುತ್ತೆ.
ಹೌದು,
ಈ CH ಈ ರಿಪೋರ್ಟ್, ವರ್ಕಿಂಗ್ ರಿಪೋರ್ಟ್ ಹೆಂಗ್ ತಗೊಳ್ತೀರಾ ಹಾಗಾದ್ರೆ ನೀವು?
PH medical officer ಕೊಡ್ತಾರೆ.
PH medical officer ಕೊಡ್ತಾರೆ. ಗ್ರಾಮಸ್ಥರು ಹೇಳಿದ್ರೆ ನಾವ್ ಇಲ್ಲಿ ಅವ್ರು ಬರ್ತಾನೆ ಇಲ್ಲ ಸರಿಯಾಗಿ ಅಂತ, ಅದಕ್ಕೇನ್ ಆಕ್ಷನ್ ತಗೊಳ್ತೀರಾ?
ಹೌದು, ಗ್ರಾಮಸ್ಥರು ಗ್ರಾಮಸ್ಥರು
ಹೇಳ್ತಿದಾರಲ್ಲ ಅವರು ಸರಿಯಾಗಿ ತಿಂಗಳಿಗೊಂದ್ಸರಿ ಬಂದ್ರೆ ಅಪರೂಪ ಅಂತ, ಅದ್ರ ರಿಪೋರ್ಟ್ ಹೆಂಗ್ ತಗೊಳ್ತೀರಾ ನೀವು?
ಆಯ್ತು, ಗ್ರಾಮಸ್ಥರ ಜೊತೆಗೆ ಒಂದು ಡಿಸ್ಕಷನ್ ಮಾಡ್ತೀನಿ. ಅವ್ರೇನಾದ್ರೂ ಇಲ್ರಿ ಅವ್ರು ಬರಲ್ಲ ಅಂತ ಅವ್ರ ಜೊತೆಗೆ ಕರ್ಕೊಂಡು ಹೋಗ್ತೀನಿ CHOಗ. ಅವ್ರು ಬರಲ್ಲ ಅಂದ್ರೆ ಇಮಿಡಿಯೇಟ್ಲಿ ಅವ್ರಿಗೆ ರೈಟಿಂಗ್ದಾಗ ಒಂದು ನೋಟಿಸ್ ಕೊಡ್ತೀನಿ. ಅದೇ ಪದೇ ಪದೇ ಅವ್ರು ರಿಪೀಟ್ ಮಾಡಿತ್ತಪ್ಪ ಅಂದ್ರೆ DH ಆಫೀಸ್ಗೆ ಇನ್ಫಾರ್ಮೇಶನ್ ಕೊಟ್ಟು ಅವ್ರ ಸಸ್ಪೆನ್ಷನ್ಗೆ ರೆಕಮೆಂಡೇಶನ್ ಮಾಡೋಣಂತೆ.
ಓಕೆ ಸರ್, ಇದು ಈಗ ಮಂಡೆಯಿಂದ ಇದೆಲ್ಲಾ ವಿಚಾರಗಳು ಈಗ ಚಾಲ್ತಿಗೆ ಬರುತ್ತೆ.
ಮಂಡೇ ಅಂತ ಅಂದ್ರೆ ಅವ್ರ ಡ್ಯೂಟಿ ಇದ್ದಾಗ ಅವ್ರು ಬರ್ತಾರೆ, ಬಟ್ ಮಂಡೇ 100% ಆಗುತ್ತೆ.
ಓಕೆ ಓಕೆ ಸರ್, okay.
ಅಂದ್ರೆ ಡೈಲಿ ಬರಲ್ಲ ಅವರು, ಮಂಡೇ ಬಂದು ಅದನ್ನ ಎಲ್ಲ ಸುದ್ದಿ ಮಾಡ್ತಾರೆ.
ಹಾ ಹಾ ಹಾ
ಅವ್ರು ಏನ್ ನೀವೇನ್ ಕ್ಲೀನ್ಲಿ ಅದೆಲ್ಲ ಹೇಳಿದ್ರಲ್ಲ ಅದನ್ನ ಮಾಡ್ತಾರೆ.
ಹಾ
ಬಟ್ ಇನ್ಮೇಲೆ ಇದೇನಿರ್ತಲ್ಲ ಅವ್ರ ಡ್ಯೂಟಿ ಇದ್ದೊತ್ನಾಗ ಅವ್ರು ಅಲ್ಲಿ ಬಂದು ಕೆಲಸ ಮಾಡ್ತಾರೆ.
ಎಷ್ಟ್ ದಿನಕ್ಕೆ ಒಂದ್ಸರಿ ಇರುತ್ತೆ ಸರ್ ಅವ್ರ ಡ್ಯೂಟಿ?
ಅದು ಟೈಮ್ ಟೇಬಲ್ ಅವ್ರಿಗೆ ಕೇಳ್ಬೇಕ್ರಿ, ಅದು ನನಗೆ ಗೊತ್ತಿರಂಗಿಲ್ಲ.
ಹಾ ಹಾ ಹಾ
ಯಾಕಂತಂದ್ರೆ ಹೆಂಗಿರ್ತಂತಂದ್ರೆ ಒಬ್ಬ CHO 5 ಹಳ್ಳಿ ಇರ್ತಾವ, ಒಂದ್ CHO 3 ಹಳ್ಳಿ ಇರ್ತಾವ.
ಹಾ ಸರ್.
ಸೊ 3 ಹಳ್ಳಿ ಇದ್ದೊತ್ನಾಗ ಒಂದ್ ಹಳ್ಳಿಗೆ 2 ದಿವಸ ಹೋಗ್ತಾನ ಅವನು.
ಹಾ ಹಾ
ಸೊ 6 ಹಳ್ಳಿ ಇದ್ದೊತ್ನಾಗ ಒಂದೊಂದ್ ದಿವಸ ಹೋಗ್ತಾನ, ಆ ರೀತಿ ಇರುತ್ತದು.
ಹಾ
ಈಗ ಅದು ಜಾಗಿಗುಡದ್ರ ಸಬ್ ಸೆಂಟರ್ ಇರೋದ್ರಿಂದ ಅಲ್ಲಿ 3 ರಿಂದ 4 ಹಳ್ಳಿ ಬರ್ತಾವ.
ಹಾ
ಸೊ 4 ಹಳ್ಳಿ ಬರ್ತಾವ, ವಾರಕ್ಕೆ ಒಂದ್ ದಿವಸ ಹೋಯ್ತಂದ್ರೆ ವಾರದಾಗ ಒಂದ್ ಆಗುತ್ತೆ, ಇಲ್ಲ ವಾರದಾಗ 2 ಸಲ ಹೋಗ್ತಾನ ಅಂದ್ರೆ 2 ಸಲ ಇರುತ್ತೆ, ಹಂಗಿರುತ್ತೆ ಅದು.
ಒಟ್ನಲ್ಲಿ ವಾರದಲ್ಲಿ 2 ದಿನ ಒಂದ್ ದಿನ ಆದ್ರೆ ಆಸ್ಪತ್ರೆ ಬಾಗಿಲು ತೆಗ್ದಿರುತ್ತೆ.
ಹೌದೌದು ಹೌದು ಹೌದೌದು ಹೌದು ಹೌದು.
Okay sir, okay.
But ಅದು ಯಾವ ದಿವಸ ಇರುತ್ತೆ ಆ ದಿವಸ ಹೋಗ್ತಾರ. ಮತ್ತೆ ನೀವು ಮಂಡೇ ಅಂತಂದ್ರೆ ಮಂಡೇನ ಹೋಗಿ ಇದು ಮಾಡೋದಲ್ಲ, ಅವತ್ತಿನ ದಿವಸ ಎಲ್ಲಿರುತ್ತೆ ಅವತ್ತಿನ ಡ್ಯೂಟಿ, ಅವತ್ತೊಂದು ಜಾಗೀರ್ಗುಡದ ಡ್ಯೂಟಿ ಯಾವ್ದಿರುತ್ತೆ ಅವತ್ತಿನ ದಿವಸ ಹೋಗ್ತಾನೆ ಅವನು.
ಹಾ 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 ಓಕೆ, ಈಗ ನೀವು ಅವ್ರ ರಿಪೋರ್ಟಿಂಗ್ ಎಲ್ಲ ನೀವು ಗ್ರಾಮಸ್ಥರನ್ನ ಸೇರಿಸಿ ಒಂದ್ ದಿನ ಎಲ್ಲ ಅದ್ರದ್ದು ಇನ್ಫಾರ್ಮೇಶನ್ ತಗೊಳ್ತೀರಾ?
ತೋತಿ ತೋತಿ.
Okay sir, okay. ನೋಡಿದ್ರಲ್ಲ ವೀಕ್ಷಕರೇ, ತಾಲೂಕಾ ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ಈ ಉಪಕೇಂದ್ರದ ಮಾಹಿತಿ ಇರುವಂತೆ CHO ಬರ್ತಾರೆ, ಅಲ್ಲಿರ್ತಕ್ಕಂಥ PHO training ಹೋಗಿದ್ದಾರೆ, ಒಂದು ವರ್ಷ ಮಾತ್ರ ಆಗಿದೆ ಅಂತ. ಹಾಗಾದ್ರೆ ಒಂದು ವರ್ಷದಲ್ಲಿ CHO ಎಷ್ಟು ದಿನ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥ ರಿಪೋರ್ಟು ಈ THO ಗೊತ್ತಿಲ್ಲ ಅಂದ್ರೆ ಇವರ ಕಾರ್ಯವೈಖರಿನೇ ಈಗ ನಾವು ಪ್ರಶ್ನೆ ಮಾಡುವಂತ ಸ್ಥಿತಿ ಎದುರಾಗಿದೆ. ಈ ರೀತಿಯ ಬೇಕಾಬಿಟ್ಟಿ ಉತ್ತರವನ್ನ ನೀಡ್ತಕ್ಕಂಥ ಅಧಿಕಾರಿಗಳ ವರ್ಗನೇ ಹೆಚ್ಚಿರೋದ್ರಿಂದ ಈಗ ಸಾರ್ವಜನಿಕ ವಲಯಗಳಲ್ಲಿ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿರೋದು. ಇಂತಹ ಅಧಿಕಾರಿಗಳ ದುರ್ವರ್ತನೆಗೆ ಸರ್ಕಾರ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುತ್ತೆ ಕಾದ್ ನೋಡ್ಬೇಕಾಗಿದೆ. ಎಂತದೇ ಇನ್ನೊಂದು ಸ್ಪೆಷಲ್ ರಿಪೋರ್ಟ್ ಒಟ್ಟಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ NKSTV4, ಇದು ನಿರಂತರ ಕಾರ್ಯಪಡೆ.